ಸರಿ ಕಣೆ ಕಲ್ಲವ, ಏಟೋತು ಅಂತ ನಿಂತ್ಕೊಂಡು ನೋಡ್ತಿ, ನಡಿ ನಡಿ. ಹ್ಞೂ, ಆಮ್ಯಾಗ ನಿನ್ ಗಂಡಂಗ ಯಾರಿಗಾರು ಗೊತ್ತಾದ್ರ ಭಾಳ ಕಷ್ಟ ಆಗುತ್ತೆ, ನಡಿ. ಸರಿ ಕಣೆ ಸುಬ್ಬಕ್ಕ, ಹೋಗ್ತೀನಿ. ಏನು ಮಾಡ್ತಿ, ಇಲ್ಲ ಹಂಗೈತಿ ಪರಿಸ್ಥಿತಿ, ಹೋಗ್ತೀನಿ. ಹ್ಞೂ, ನನ್ನ ಮಗಳು ನಾನೇ ಮಾಡ್ಕೊಟ್ಟ ಅಂತ ಗೊತ್ತಾಗಬಾರ್ದು. ನನಗೇನಾರು ಗೊತ್ತಾಗೈತಿ ಅಂದ್ರೆ ನನ್ನ ಮನೆ ಅಕ್ಕ ಸೇರ್ಸೋಲ್ರು. ನನ್ನ ಗಂಡ ಹೆಂಗ, ನನ್ನ ವಾರ್ಗಿತಿ ಹೆಂಗ ಅಂತ ನಿಂಗೆ ಗೊತ್ತಾಯ್ತಲ್ಲ, ನಾನು ಹೋಗ್ತೀನಿ.
ನೋಡ್ದೇನೆ ಗುಂಡಿ, ಸಂಬಂಧ ಅನ್ನೋದು ಹೆಂಗೆ ಅನ್ಬೋದು ನೋಡು. ಮಗಳನ್ನ ಬಿಟ್ಟು ಹೋಗ್ತಿರಕ್ಕ ಏಟ್ ನೋವಲ್ಲಿ ಹೋಗ್ತಾಳಲ್ಲ.
ಹೌದು ಕಣಪ್ಪ, ನೋಡು. ಹಾ, ಹೋಗಕ್ಕ ಮನ್ಸೇ ಇಲ್ಲ, ಆದ್ರೂ ಹೋಗ್ತಾಳ ಎಮ್ಮ, ಪಾಪ ಹೊಟ್ಟೋರಿತ್ತ.
ಏನಲ್ಲ ಮಗ, ಇನ್ ಮಗ ಬೇಸ್ ನೋಡ್ಕೋಬೇಕು ಕಲ್ಲ. ಮದುವೆ ಮಾಡ್ಕಂಡು ಬೇಸ್ ಸಾಕೋಬೇಕು, ಸರಿನಾ? ರಜ್ರ ಹುಷಾರ್ಕಲ್ಲ.
ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನಿಂಗೆ ಅಂತತೋ. ಹಾಂ, ಬೇಸ್ ನೋಡ್ಕೊತೀನಿ, ನಮ್ಮ ಮನೆ ಮಗಳ ಥರನೇ ನೋಡ್ಕೊಂತೀನಿ. ಅದ್ರ ಬಗ್ಗೆ ಯಾರು ಚಿಂತೆ ಮಾಡಬೇಡ್ರಿ. ಹಾಂ, ನಡೀರಿ, ಮನೆ ಕರ್ಕೊ ಹೋಮಂತ ನಡೀರಿ. ಆ ಗೌಡ್ರು ಗೌಡ್ರು ಅವ್ರ ಅಕ್ಕ ಎಲ್ಲ ನೋಡಿ ಎಷ್ಟು ಹೊಟ್ಟರ್ಕಂತಾರ, ನಡೀರಿ.
ಇದೇನಪ್ಪ ಇದು? ಗೌಡ್ರು ನೋಡಿದ್ರೆ ನನ್ನ ಮನೆ ಹೆಂಡ್ತಿ ಆಗ್ತಾಳ, ನನ್ನ ಮನೆ ಹೆಂಡ್ತಿ ಆಗ್ತಾಳ ಅಂದ್ಬಿಟ್ಟು ದೇವಿಕನ್ನ ಊರಾಗೆಲ್ಲ ಹೇಳ್ಕೊಂಡ್ ಬರಕತ್ತಾನ. ಇಲ್ಲಿ ನೋಡಿದ್ರ ರಾಜನ ಮದ್ವೆ ಆಗ್ಬಿಟ್ಟವನಲ್ಲಪ್ಪ. ಇದೇನಪ್ಪ ಇದು? ಯವ್ವ, ಯಾಮರ್ಸಿ ಕರ್ಕೊಂಡ್ ಮದ್ವೆ ಆಗ್ಬಿಟ್ರೆ. ಫಸ್ಟ್ ಜಯಮ್ಮಂಗ ಎಲ್ಲಾರ್ಗೂ ಹೇಳ್ಬೇಕು ಈ ವಿಚಾರನ. ಹೋಯ್ತೀನಿ ಹೋಯ್ತೀನಿ, ಫಸ್ಟ್ ಎಲ್ಲಾರ್ಗೂ ಹೇಳ್ಕೊಂಬರ್ತೀನಿ. ಹ್ಞೂ, ಫಸ್ಟ್ ಜಯಮ್ಮಂಗ ಹೇಳ್ತೀನಿ, ಎಲ್ಲಾರ್ಗೂ ಹೇಳ್ಕೊಂಬರ್ತೀನಿ. ಆ ಜಲ್ಜವಂಗ ಮತ್ತೆ ಕಲವಂಗ ವಿಚಾರ ಗೊತ್ತಾಯ್ತೋ ಇಲ್ವೋ? ಮಗ್ಳೆಲ್ಲ ಹೋದ್ಲು ಅಂತ ಹುಡುಕ್ತಿದ್ಲು, ಇವಾಗ ನೋಡಿದ್ರೆ ಮಗಳು ಇಲ್ಲಿ ಮದುವೆ ಆಗಿ ನಿಂತವಳೆ. ಹೋಗ್ಬಿಡು, ಹೇಳ್ತೀನಿ ಹೇಳ್ತೀನಿ.
ಈ ದೇವಿಕ ಎಲ್ಲಿ ಹೋದ್ಲು? ಹೊಟ್ಟಿಲಿ ಕಾಣ್ತಾನೆ ಇಲ್ವಲ್ಲ. ಹಾ, ಗೌಡ್ರು ಬಂದು ಕೇಳಿದ್ರೆ ಏನು ಉತ್ತರ ಕೊಡ್ನೆ, ಏನು ಬಿಡ್ನೆ, ಒಂದು ಅರ್ಥನ ಆಗೋಲ್ದಲ್ಲ. ಎಲ್ಲಿ ಓದ್ಲಿಕ್ಕೆ ಬರ್ಲಿ ಇವಳಿಗೆ ಐತೆ, ನಡ ನಡ ಬಿಚ್ಚಾಕ್ತೀನಿ ಮುಂಡದು, ಬಚ್ಚಲ್ ಮುಂಡದು. ನಾನು ಅರ್ಗಿದ್ದೆ ನೋಡಿದ್ರೆ ಇಲ್ಲೇ ನಿಂತವಳೆ. ನಂಗೆ ಮೊದಲೇ ಬಾಯಾಗ ಸುಳ್ಳು ಹೇಳಕ್ ಬರಕಿಲ್ಲ. ಏನಪ್ಪ ಹೇಳೋದು? ಸುಳ್ಳು ಹೇಳಲೇಬೇಕು. ನನ್ನ ಮಗಳ ಜನ ಒಳ್ಳೇದಾಗಬೇಕಂದ್ರೆ ನಾನು ಸುಳ್ಳು ಹೇಳಲೇಬೇಕು. ಇಲ್ಲಾಂದ್ರೆ ನನ್ನ ಮನೆಯೊಳಗೆ ಸೇರಿಸ್ತಾ ಹೋಯ್ತಾರೆ. ಏನು ಮಾಡಲಿ, ಏನು ಮಾಡಲಿ, ಒಂದು ಅರ್ಥನೇ ಆಯ್ತಿಲ್ವಲ್ಲ. ಎಲ್ಲೇ ಎಲ್ಲೇ ಕಲವ ನಿನ್ನ ಮಗಳು? ಎಲ್ಲೋದ್ಲು ದೇವಿ? ಸಿಕ್ಕುದ್ಲಾ? ಆ ಗೌಡ್ರು ಮಂತನಕ ಕೇಳ್ತಾವ್ರ, ಗೌಡ್ರು ಮಾಡ್ಕೊಟ್ಟಿಲ್ಲ ಅಂದ್ರೆ ಬಿಟ್ಟಾರ ನನ್ನ. ಎಲ್ಲ ನಿನ್ನ ಮಗಳು ಎಲ್ಲೋದ್ಲೆ? ಯಪ್ಪೋ, ಒಂದಿನಕ್ಕೂ ಹಿಂಗೆ ಹೇಳ್ದೋಳಲ್ಲ ಬಿಟ್ಟೋಳಲ್ಲ. ಬೆಳಿಗ್ಗೆ ಹೋದೋಳು ಸಂಜೆ ಆದ್ರೂ ಇಲ್ಟೋದಾದ್ರೂ ಬಂದಿಲ್ವಲ್ಲ. ಎಲ್ಲೋದ್ಲು, ಎಲ್ಲೋದ್ಲು ನಿನ್ನ ಮಗಳು? ಜಯಮ್ಮ, ನಂಗೆ ಅದು ಗೊತ್ತಾಯ್ತಿಲ್ಲ ಕಣ್ ಜಯಮ್ಮ, ಎಲ್ಲೋದ್ಲು ಎಲ್ಲಿ ಬಿಟ್ಟೋಳೆ ಅಂತೇಳಿ. ಎಲ್ಲಿ ಹೋದ್ಲು ಅನ್ನೋದೇ ಗೊತ್ತಾಗ್ಲಿಲ್ಲ. ಹುಡುಕಿ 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 ಸಾಕಾಗೋಯ್ತು ನನಗೂ. ಎಲ್ಲಿ ಅಂತಾನೆ ಕಾಣಿಸ್ತಿಲ್ಲ ನನಗಂತೂ. ಕಾಲೆಲ್ಲ ನೋವು ಬಂದ್ಬಿಟ್ಟು ಎಲ್ಲಿ ಹೋದ್ಲು ಅಂತಾನೆ ಗೊತ್ತಾಯ್ತಿಲ್ಲ.
ಕಲಮ್ಮ, ನಿನ್ನೆ ಕೇಳ್ತಿರೋದು, ಎಲ್ಲೋದ್ಲು ನಿನ್ ಮಕ್ಳು? ಇಡೀ ಊರು ಅದು ಊರ್ನ ಹುಡುಕಿನಿ, ಎಲ್ಲೂ ಸಿಗ್ಲಿಲ್ವಲ್ಲ. ಎಲ್ಲೋದ್ಲು ನಿನ್ ಮಕ್ಳು? ಹೇಳ್ಬಿಟ್ರೆ ಚಂದಿರ್ತಾವಿಲ್ಲ. ನಿನ್ ಗಂಡ ಬಂದಾದ್ಮ್ಯಾಗ ನಾ ಈ ತರದಂಗ್ ತರ್ಸ್ಬಿಡ್ತೀನಿ. ಮೊದ್ಲ ಕುಡ್ಕೊಂಬರ್ತಾನ. ನಾನ್ ಹೇಳದ್ ಮಾತ ಕೇಳೋದ್ ನನ್ ತಮ್ಮ. ಕೊಡ್ದು ಹೊಡಸ್ಲೇನಾ? ಹೊಡಸ್ಲಾ? ಎಲ್ಲೋದ ಎಲ್ಲೋಗಳ?
ಬಾವಾರ, ನಂಗೆ ದಿಟಾಲು ಗೊತ್ತಿಲ್ರಿ. ಗೊತ್ತಿದ್ರೆ ನಾನು ಬಂದು ಹೇಳ್ತಿರ್ಲಿಲ್ಲ ಏನೋ. ಎಲ್ಲೋಗಳು ಎಲ್ಲಿ ಬಿಟ್ಟಾಳ ಒಂದು ಗೊತ್ತಿಲ್ಲ. ನಿಮ್ಗೂ ಗೊತ್ತೈತಲ್ರಿ ನಾನು ನಿಮ್ಮ ಮನ್ಯಾಗ ಹೆಂಗದೀನಿ ಏನು ಎತ್ತ ಅಂತೇಳಿ. ನಾನು ಯಾಕ್ರಿ ಏನು ಸುಳ್ಳು ಹೇಳ್ರಿ? ನಂಗೆ ನಿಜವಾಗ್ಲೂ ಗೊತ್ತಿಲ್ರಿ. ಎಲ್ಲೋಗಳು ಎಲ್ಲಿ ಬಿಟ್ಟಾಳ ಒಂದು ಅರ್ಥ ಆಗ್ತಿಲ್ರಿ. ಅಮ್ಮ ಅಮ್ಮ, ನಂಗೆ ಯಾಕೋ ಚಿಕ್ಕವನ ಮೇಲೆ ಡೌಟ್ ಕಣಮ್ಮ. ಎಲ್ಲರೂ ಕರ್ಕಿರ್ಕೋಗಿ ಬಿಟ್ಟು ಬಂದ್ಬಿಟ್ಲ ಹೆಂಗ? ಗೌಡ್ರ ಮನೆ ತನಕ ಮದುವೆ ಮಾಡ್ಕೊಡ್ತೀವಿ ಬಿಡ್ತೀವಿ ಅಂತೇಳಿ ಏನೋ ಮಾಡೋಳೆ. ಚಿಕ್ಕವಂದೇ ಅನುಮಾನ ನಂಗೆ. ಚಿಕ್ಕವನ್ ಬಿಟ್ರೆ ಯಾರು ಇಂಥ ಕೆಲಸ ಮಾಡಲ್ಲ ಕಣಮ್ಮ. ಚಿಕ್ಕವನ್ ಮ್ಯಾಗ ಅನುಮಾನ ನಂಗೆ. ಚಿಕ್ಕವನೇ ಏನೋ ಮಾಡಲ್ಲ. ಅಲ್ಲ ಕಣ್ತನು, ನಾನೇನು ಮಾಡಲಿ, ನಾನೇನು ಮಾಡಲಿ? ನನ್ನ ಮ್ಯಾಗ ಐತಾಗ್ತಿರಲ್ಲ. ನಾನೇನು ಮಾಡಿಲ್ಲ, ಏನು ಬಿಟ್ಟಿಲ್ಲ, ನೀನೇ ಹಿಂಗೆ ಮಾತಾಡ್ತಿ. ನನ್ನ ಮ್ಯಾಗ ಅನುಮಾನ ವರ್ಸಿ ಇದು ಮಾಡಿದ್ರೆ ಏನು ಬರುತ್ತೆ ಹೇಳು? ನಂಗೆ ದಿಟ್ಟ ಗೊತ್ತಿಲ್ಲ, ಏನಾಯ್ತು ಏನು ಬಿಡ್ತು ಅನ್ನೋದು ಗೊತ್ತಿಲ್ಲ. ನಾನು ಹುಡ್ಕಕತ್ತಾನೆ ನನ್ನ ಮಗಳನ್ನ ಬೆಳಗ್ಗೆಯಿಂದ ಹುಡ್ಕಿನಿ, ಎಲ್ಲೂ ಸಿಕ್ಕಿಲ್ಲ ಗೊತ್ತಾ?
ಅಯ್ಯೋ ಸರೋಜಪ್ಪ, ಸರೋಜಪ್ಪ, ಜಯಮ್ಮ, ಜಯಮ್ಮ, ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು ಕಣ್ರೆ. ಅಲ್ಲಿ ಅಲ್ಲಿಂದನೂ ಓಡೋಡಿ ಬಂದೆ, ಓಡೋಡಿ ಬಂದೆ. ಉಫ್, ಸುಸ್ತೇ ಆಗೋಯ್ತು ನನ್ಗಂತೂ ಓಡಿ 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 ಓಡಿ.
ಅಯ್ಯೋ ನಾಗಮ್ಮ, ಯಾಕ ಏನಾಯ್ತು? ಹಿಂಗ ಓಡ್ ಬಂದಿ ಯಾಕ? ಹಿಂಗ ನಗರ ಕುಟ್ಕೊಂಡು ಹೇಳ್ತಿದ್ದಿ, ಏನಾಯ್ತು? ಏನಾಯ್ತು ಹೇಳಕ್ಕ? ಏನ್ ವಿಚಾರ? ಯಾಕೆ ಹಿಂಗ ನಗರ ಕುತ ಕುಂತಿದ್ದಿ? ಏನಾಯ್ತಕ್ಕ?
ಅದು ಅದು ನಿನ್ ವಾರ್ಗಿತ್ತಿ ಮಗಳು ದೇವಿ ಇಲ್ವೇ? ದೇವಿಗುವ ರಾಜಂಗುವ ಅಲ್ಲಿ ಇದು ಮಾರಮ್ಮನ ಗುಡಿತಾವು ಮದುವೆ ಮಾಡೋರ ಕಣ. ನಾನೇ ನನ್ ಕಣ್ಣಾರ ನೋಡ್ ಬಂದಿನಿ. ನಾನು ಅದನ್ನ ಹೇಳ ಮಾಡ್ಬಿಟ್ಟು ಓಡಿ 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 ಬಂದೆ, ಸುಸ್ತೇ ಆಗೋಯ್ತು.
ಅಯ್ಯೋ ನಾಗಿ ಅಂತ ನೀನು ಏನು ಹೇಳ್ತಿರ್ತೀ ತಾನೆ? ನಮ್ಮ ಅಕ್ಕ ನನ್ನ ತಂಗಿ ಅಂತ ಕೆಲಸ ಮಾಡೋಳೆ ನಮ್ಮ ದೇವಿ. ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ನಮ್ಮವ್ವ ಕನ್ಸು ಮನ್ಸಾಗು ಅನ್ಕೊಂಡಿದ್ದಿಲ್ಲ. ಅವಳು ಇಂಥ ಕೆಲಸ ಮಾಡೋಳೆ ಲೋಪರ್ ಮುಂಡೆ. ಯವ್ವ ನೋಡ್ದೇನೆ ಯವ್ವ, ಹೋಗಿ ಹೋಗಿ ಸುಬ್ಬಕ್ಕನ ಮಗನ ಜೊತೆ ಮದುವೆಯ. ಇವಳಿಗೆ ಏನೇ ಕಮ್ಮಿ ಮಾಡಿದ ಅಕ್ಕ ನಾವು ಯವ್ವ ನಾವು.
ಯಾಕೋ ಯಾಕೋ ಈ ವಿಚಾರದಾಗ ಸುಳ್ಳಿಗಿಲ್ ಹೇಳ್ತಿಲ್ಲ ತಾನೆ? ನಮ್ಮ ಅಣ್ಣ ನನ್ನ ತಮ್ಮನ ಮಗಳು ತಾನೇ ಅವಳು. ನೀನ್ ಏನ್ ಹೇಳ್ತಿದ್ದೆ? ನಾನು ದಿಟ ಹೇಳ್ತಿದ್ದೆ ತಾನೇ? ದಿಟ ಹೇಳ್ತಿದ್ದೆ ತಾನೇ ಅಕ್ಕ? ನನಗಂತೂ ಮಾತೇ ಉಳ್ತಿಲ್ಲ, ಏನೇನೋ ಮಾತಾಡ್ತಾನೆ ಹುಚ್ಚುಚ್ಚಿರಂಗ. ನಿಜ ತಾನೆ? ನಿಜ ತಾನೆ? ಅವಳು ತಾನೇ ಓಡೋ ಮದುವೆ ಆಗಿರೋದು? ಇನ್ನ ಬೇರೆ ಯಾರನ್ನಾರು ಹೇಳ್ತಿದ್ಯಾ? ನಾವು ಬೇರೆ ಗೌಡ್ರು ಮದುವೆ ಮಾಡ್ಬೇಕು ಅಂತ ಕುಂತೀವಲ್ಲಕ್ಕ.
ಅಲ್ಲ ಕಣೆ ನಾಗವ್ವ, ನೀನು ಹೇಳ್ತಿರೋದೇನೆ? ನನ್ನ ಮಗಳು ಅಂತ ಕೆಲಸ ಮಾಡೋಳೇನೆ? ಒಂದು ಅರ್ಥನೇ ಐತಿಲ್ವಲ್ಲ. ನನ್ನ ಮಗಳು ಇಂಥ ಕೆಲಸ ಮಾಡಿದಳ.
ಅಯ್ಯೋ ತಾಯಿ, ಇದ್ದದ ನೋಡ್ದ ನೋಡ್ದಂಗ್ ಬಂದೇಳಕ್ಕ, ಯಾಕ ನಾನು ಎದ್ರಕೋಬೇಕು? ಹೋಗು ಸುಬ್ಬಕ್ಕನ ಮನೆ ತಗೋಬೇಕಾದ್ರೆ ನಿಮ್ ಮನೆ ಹತ್ರ ನೋಡೋಗು. ಅಲ್ಲ ನಿಂತಿರ್ತಾರ. ನಾನು ಈಗ ತಾನೇ ನೋಡ್ ಬಂದಿನಿ, ಮನೆ ತಕೋಯ್ತಿದ್ರು. ಕರ್ಕೊಂಡು ನಿನ್ ಮಗಳನ್ನ ಹೋಗ್ ನೋಡೋಗು. ಯವ್ವ ತಾಯಿ, ನಿನ್ ಮಗಳಿಗೆ ಎಂತ ಬುದ್ಧಿ ಕಲ್ಸಿಯವ? ಹೋಗಿ ಹೋಗಿ ಸುಬ್ಬಕ್ಕನ ಮಗಳನ್ನ ಮಗನ್ನ ಇಷ್ಟಪಟ್ಟು ಮದುವೆ ಆಗೋಳಲ್ಲ. ಬೇರೆ ಜೊತೆ ಅದ್ರಾಗ ಬೇರೆ ಅಂತವ್ರು ಇಂತವ್ರು ಹೋಗಿ ಅಲ್ಲಿ ಮದುವೆ ಆಗಿರೋದು ಥೂ ಅಸಹ್ಯಕವ.
ಬಿಡೆ ಜಯಮ್ಮ ಬಿಡೆ, ಯಾಕೆ ನನ್ನ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಿದ್ಯಾ ಬಿಡೆ, ಕಿತ್ತಿ ಬಿತ್ತು ಬಂದದು ಬಿಡೆ, ಯಾಕೆ ಹಿಂಗೆ ಜುಟ್ಟು ಹಿಡ್ಕೊಂಡು? ಯವ್ವ ನನ್ನ ಜುಟ್ಟೋಯ್ತಲ್ಲೇ ಜಯಮ್ಮ ಬಿಡೆ ಬಿಡೆ ಅಕ್ಕ, ಜಯಮ್ಮಕ್ಕ ಬಿಡಕ್ಕ, ನಿನ್ನನ್ನು ಆರ್ಗಿತಿ ಅಲ್ವಾ ಬಿಟ್ಟು ಬಿಡಕ್ಕ, ಜಾಸ್ತಿ ನೋಯ್ತೈತೆ ಜುಟ್ಟು ಬಿಡೆ ಅಕ್ಕ ಬಿಡೆ, ಯವ್ವ ನನ್ನ ಕೂದಲೈತಲ್ಲಪ್ಪು. ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ, ಇದ್ರಲ್ಲೇನೋ ಕಿಮ್ಮತ್ ನಡ್ದೈತೆ, ಏನೋ ಮೋಸ ನಡ್ದೈತಿ, ನನಗೆ ಗೊತ್ತೈತಿ. ಏನಾಯ್ತು ಏನು ಬಿಡ್ತಿ ಹೇಳ್ತೀಯ ಹೇಳಕ್ಕಿಲ್ವಾ? ಓ ನಿಂದ ಯಾಕೋ ಜಾಸ್ತಿ ಆಯ್ತು ಕಣೆ ಅತಿರೇಕ ಅಂದಂಗ. ಹಾಂ ನಿನ್ನ ಮಗಳು ನೀನೇ ಮಾಡ್ಕೊಟ್ಟು ಬಂದೀಯ, ನನಗೆ ಗೊತ್ತೈತಿ. ಹಾಂ ಹೋಗಿ ಒಳಗಿಂದೊಳಗೆ ಮಾಡಿ ಬಂದಿರ್ತೀಯ, ನನಗೆ ಗೊತ್ತೈತೆ ಕಣೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ನಿನ್ನ ಮಗಳು ಅಂತ ಕೆಲಸ ಮಾಡಿದ್ರೆ ಮುತ್ತಕೊಂಡು ಕತ್ತರಿಸಾಕ ಬರೋದು. ನಾನು ನನ್ನ ಗಂಡನ ಸುಮ್ಮನೆ ಬಿಡೋರಲ್ಲ, ನಾವು ತಿಳ್ಕೊಂಬಿಡೋದ್ನ.
ಕತ್ರಿಸಾಕ್ ಬರೋದಲ್ಲ, ಕಟ್ ಮಾಡಿ ಒಂದೊಂದ್ ಮೂಲೆಗೂ ಒಂದೊಂದು ಹಚ್ತೀನಿ. ಹಾ, ನಾಯಿಗೆ, ಹದ್ದುಗೆ, ಹಾ ಕೋಳಿಗೆ ಎಲ್ಲದಕ್ಕೂ ಪೀಸ್ ಪೀಸ್ ಮಾಡಾಕ್ತೀನಿ. ಎಲ್ಲ ತಿನ್ಕೋಬೇಕು ಪ್ರಾಣಿ ಪಕ್ಷಿಗಳೆಲ್ಲ, ಮುಸ್ಲೆ ಮೊಸ್ಲೆಗ ಪ್ರತಿಯೊಂದಕ್ಕೂ ಸುರಿದು ಬರ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡೋನಲ್ಲ, ಸುಮ್ಮನೆ ಬಿಡೋನಲ್ಲ. ನನ್ಗೆ ಗೊತ್ತಲ್ಲ ಹೆಂಗ ಅಂತೇಳಿ ಈ ಸೂರಜಪ್ಪ. ಏ ಕಲ್ಲಮ್ಮ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣವ. ಕಲ್ಲವ್ವ ಕಲ್ಲವ್ವ ಬಾ, ನಿನ್ಗೈತಿ.
ಅಯ್ಯೋ ತಾಯಿ, ನಾನು ಅವ್ರಿಗೆ ಹೇಳಕ್ ಬಂದ್ರೆ ನೀನ್ ಯಾಕೆ ಅವಳು ಜುಟ್ಟು ಹಿಡ್ಕೊಂಡು ಎಳ್ದಾಡ್ತಿದಿ? ಬುಡೆ ತಾಯಿ, ಹಂಗ ಜುಟ್ಟು ಹಿಡ್ಕೊಂಡು ಎಳೆಯೋದು, ಕಿತ್ ಕಿತ್ ಬರೋದು ಬುಡೆ. ಬುಡವ ತಾಯಿ ಬಿಡು. ಗೊತ್ತಾಯ್ತೋ ಗೊತ್ತಿಲ್ವ, ಅವಳನ್ನ ಯಾಕೆ ಹಿಡ್ಕೊಂಡು ಗೋಳ ಆಡಿಸ್ತೀರಿ? ಸೂರಜಪ್ಪ ನೀನಾರು ಬಿಡ್ಸು. ಹಂಗ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಎಳಿತಾರೇನೆ?
ನಿಂಗೆ ಗೊತ್ತಿಲ್ಲ ಕಣೆ ನಾಗವ, ನಿನಗೆ ಗೊತ್ತಿಲ್ಲ, ಇವಳು ಕಿಮ್ಮತ್ ಕೊಟ್ಟಿರ್ತಾಳರ್ದ ಬುಟ್ಗಿಟ್ಟನ ನೋಡುವಂತೆ ಸುಮ್ಕಿರು. ಇವತ್ತೈತಿ ಮಾರಿ ಹಬ್ಬ. ಓಹೋ, ನಾನು ಹೋಲಿ ಪಾಪ ಹೋಲಿ ಪಾಪ ಅಂದಷ್ಟು ನನಗ ಮುಳು ಜಾಸ್ತಿ ಕಣ ಇವರು. ನಾನು ಮಾತ್ರ ಸುಮ್ಮನೆ ಬಿಡೋಳಲ್ಲ. ಈ ಜಯಮ್ಮ ಅಂತೇಳು ಏನು ಎತ್ತ ಅಂತೇಳಿ ಇವ್ರಿಗೆ ತೋರಿಸ್ತೀನಿ ಕಣ. ನಡ ನಡ ಬಿಚ್ಚಾಕ್ತೀನಿ ಅವೊಂದು ಮಗ್ದವ. ಇದೇನಪ್ಪ ಇದು, ನಾನೇನೋ ಮಾಡಕ್ ಹೋದ್ರೆ ಇವ್ರು ಏನೇನೋ ಮಾಡ್ತಾರಲ್ಲಪ್ಪ. ನನ್ನ ಮಗ್ಳಿಗೆ ಏನು ಮಾಡ್ತಾರೆ, ಏನು ಗತಿ ಕಾಣಿಸ್ತಾರೋ ಒಂದು ಅರ್ಥ ಆಯ್ತಿಲ್ವಲ್ಲಪ್ಪ. ಏನೋ ಆಗ್ದಾರಂಗೆ ಕಾಪಾಡಪ್ಪ ಹುಲ್ಗೆಮ್ಮ, ಕೊಟ್ಟಳಿ ತಾಯಮ್ಮ, ಎಲ್ಲ ನೀನೇ ಕಣಮ್ಮ, ನೀನೇ ಕಾಪಾಡ್ಬೇಕು ಮಲೆ ಮಾದಪ್ಪ, ಎಲ್ಲ ನೀವೇ ಕಾಪಾಡ್ಬೇಕು. ಯವ್ವ ಯವ್ವ, ನನಗಂತೂ ನಿನ್ನ ಮಗನ ಮ್ಯಾಗ ಅನುಮಾನ ಕಣವ. ಹ್ಞೂ, ಅವನ ಏನಾರು ಮಾಡಿರ್ತಾನೆ, ಬಿಡ್ಬೇಡ ಕಣಪ್ಪೆ, ಬಿಡ್ಬೇಡ. ಅವನನ್ನು ಕರ್ಸು. ಹ್ಞೂ, ನಿನ್ನ ಮಗನ ಕರ್ಸಿ ಒಡಿಯಬೆ. ಅವನು ಏನು ಕಮ್ಮಿ ಅಲ್ಲ. ಹ್ಞೂ, ಅಕ್ಕ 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 ಅಂದ್ಬಿಟ್ಟು ಒಸಿ ಕಿಮ್ಮತ್ ಕೊಟ್ಟಿದ್ದಿಲ್ಲ ಅವಳ್ಗ. ಒಡಿಯಬೆ ಒಡಿಯಬೆ.
ಯಾರ್ಯಾರು ಇನ್ವಾಲ್ವ್ ಆಗೋರು ಅವ್ರನ್ನೆಲ್ಲ ಕತ್ತರಿಸೇ ಹಾಕೋದು ಇವತ್ತು. ನಾನು ಮಾತ್ರ ಸುಮ್ಮನೆ ಬಿಡೋನಲ್ಲ. ಈ ಸೂರಜಪ್ಪ ಹೆಂಗ ಅಂತ ನಾನು ತೋರಿಸ್ತೀನಿ. ನಡೀರಿ ಅವ್ರ ಮನೆ ತಕ್ಕ, ಸುಬ್ಬಕ್ಕನ ಸುಬ್ಬಣ್ಣನ ಮನೆ ತಕ್ಕ ನಡೀರಿ, ನ್ಯಾಯಕ್ಕೆ ಹಾಕಿಸ್ತೀನಿ. ಅದ್ ಹೆಂಗ್ ಕರ್ಕೋಗ್ ಮದ್ವೆ ಅದ, ಅದ್ ಹೆಂಗ್ ಬಿಟ್ಟ, ನಮ್ಮ ಮನೆಯವ್ರು ಯಾರೋ ಒಪ್ದಂಗ ಬಿಡ್ದಂಗ ನಡೀರಿ ಐತೆ ಅವ್ರ್ಗ.
ಗೌಡ್ರಿಗೆ ಏನಂತ ಉತ್ತರ ಕೊಡೋದಪ್ಪ, ಗೌಡ್ರಿಗೆ ಏನಂತ ಉತ್ತರ ಕೊಡೋದು? ಇವ್ರದೇನೋ ಬಿಟ್ಟಾಕು, ಗೌಡ್ರಿಗೆ ಏನಂತ ಉತ್ತರ ಕೊಡೋದು? ನನಗಂತೂ ಒಂದು ಅರ್ಥ ಆಯ್ತಿಲ್ಲ. ಗೌಡಪ್ಪ ನಮ್ಮನ್ನ ಸುಮ್ಮನೆ ಬಿಡೋದು, ಕತ್ರಿಸೆ ಹಾಕ್ಬಿಡ್ತಾನ. ಗೌಡಂಗೆ ಏನಾರು ವಿಷಯ ಗೊತ್ತೈತಿ, ವೀಣಮ್ಮಂಗೆ ಗೊತ್ತಾಗೈತಿ ಅಂದ್ರೆ ನಮ್ಮನ್ನ ಬಿಡೋದು. ನಾಗವ್ವ ಏನೇ ಮಾಡೋದು ಒಂದು ಅರ್ಥ ಆಯ್ತಿಲ್ವಲ್ಲೇ. ಇವಳು ಇಂಥ ಕೆಲಸ ಮಾಡ್ತಾಳೆ, ಮಣ್ಣು ತಿನ್ನುವಂಥ ಕೆಲಸ ಅಂತ ನಮ್ಗೆ ಗೊತ್ತಿದ್ದಿಲ್ವಲ್ಲೇ.
ಆದ್ರೂ ದೇವಿ ಇಂತ ಕೆಲಸ ಮಾಡ್ದಾಳ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣಮ್ಮ. ಹ್ಞೂ, ಇಂಥ ಕೆಲಸನ ಮಾಡುದು ಹೋಗಿ ಹೋಗಿ ಮಣ್ ತಿನ್ನುವಂತ ಕೆಲಸವ. ಆ ಹುಡುಗಿಗೆ ಏನಾಗಿತ್ತು? ಆ ಬುದ್ಧಿ ಭ್ರಮಣೆ ಆಗಿತ್ತೇನ ಅದಕ್ಕ? ಯಾರು ಇಂತಿಂತ ಕೆಲಸ ಮಾಡ್ತಾರೇನ? ಅಯ್ಯೋ, ಬೇಕಾದಷ್ಟು ಹುಡುಗರು ಸಿಗುವಪ್ಪ, ಹೋಗಿ ಹೋಗಿ ಅಂತವ್ರ ಮದುವೆ ಆಗಿ ನಿಂತದಲ್ಲ ಇದು. ಗೌಡಂಗಿಂತ ಒಳ್ಳೆ ಹುಡುಗ ಬೇಕಿತ್ತೇನ? ರೊಕ್ಕಿತ್ತು ಎಲ್ಲ ಇತ್ತು, ಮಾಗಿದ್ರೆ ಆಯ್ತಿತ್ತಪ್ಪ.
ಅವಳ್ಗ ಅವ್ರ ಅವ್ವನ್ ಕಿಮ್ಮತ್ತು, ಅವ್ರ ಅಪ್ಪನ ಕಿಮ್ಮತ್ತು, ನನ್ನ ಮಗನ್ ಕಿಮ್ಮತ್ತು ಜಾಸ್ತಿ ಆಯ್ತು. ಎಲ್ಲಾರನ್ನೂ ನ್ಯಾಯಕ್ಕೆ ಹಾಕಿಸ್ತೀನಿ, ಬಿಡೋಕಿಲ್ಲ. ಅದ್ ಹೆಂಗ್ ಹೋಗಿ ಮಾಡ್ಕೊಂಡ, ಅದ್ ಹೆಂಗ್ ಹೋಗ್ಬಿಟ್ಟ, ಅದ್ ಹೆಂಗ್ ಹೋಗಿ ಮದುವೆ ಮಾಡ್ಕೊಂಡು ಹೋಗೋದು ಅಂದ್ರೆ ಏನೋ ತಮಾಷೆ ಅಂತ ತಿಳ್ಕೊಂಬಿಟ್ಟವನೆ. ನಾನು ಇಂಥ ಹುಡುಗರು ನಾನು ಎಲ್ಲೂ ಕಂಡಿದ್ದಿಲ್ಲಕಪ್ಪ. ಹೋಗಿ ಹೋಗಿ ಅಂತಂತವ್ರನ್ನ ಸುಮ್ಮನೆ ಆಗ್ಬಿಡೋದೇನ? ನಾನು ನೋಡ್ತಾನೆ ಇವನು ಇವಳ್ದು ಯಾಕೋ ಜಾಸ್ತಿ ಆಗ್ಬಿಟ್ಟದೆ, ಬುಟ್ ಗಿಟ್ಟನ ನೋಡೋರಂತ ನಡಿನಾಗಮ್ಮ ಐತಿ ಅವ್ರ್ಗ.
ಏ, ಈ ವಿಚಾರದಲ್ಲಿ ಹೆಣ್ಮಕ್ಳು ನಾನು ಸಪೋರ್ಟ್ ಇಲ್ಲ. ಹಾ, ಬಡಿಬೇಕು ಬಡಿಬೇಕು, ಇಲ್ಲ ಅಂದ್ರೆ ಅವು ಬುದ್ಧಿ ಕಲೀದು. ನೀನ್ ಮಾಡ್ತಿರೋದು ಸರಿಯಾದ ಕಣ್ ಸೂರಜಪ್ಪ. ಹ್ಞೂ, ಸರಿ ಸರಿಯಾಗಿ ಬಡ್ದು ತಾಳಕ್ಕೆ ತೆಸಸ್ಬಿಟ್ಟು ಕರ್ಕೊಬಂದು ಗೌಡ್ರು ಮದುವೆ ಮಾಡು, ಮತ್ತೆ ಮಾಡ್ಬೋದು ಕಣ, ಮುಚ್ಕೊಂಡ್ ಆಯ್ತಲ್ಲ. ಇಲ್ಲ ಅಂದ್ರೆ ನಿನ್ ಮಗಳು, ಹಾ, ನಿಮ್ಮ ಅಣ್ಣನ ಮಗಳು, ನಿನ್ ತಮ್ಮನ ಮಗಳು ಯವ್ವಾ ತನೂನೇ ಒಳ್ಳೆಯವಳು. ಹ್ಞೂ, ದೇವಿ ಈ ತರ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ನೋಡು.
ಹೌದು ಕನಕ, ಮಳ್ ಮಳ್ರಂಗಿರ್ತಾರ, ಒಳೊಳಗ ಹಿಂಗ್ ಮಾಡಿರ್ತಾರ. ಯಾರು ಗೊತ್ತಿತ್ತು ಹಿಂಗ್ ಮಾಡ್ತಾಳ ಬಿಡ್ತಾಳ ಅಂತೇಳಿ. ನಮ್ ತಮ್ಮಂಗೇನಾರು ವಿಚಾರ ಗೊತ್ತಾಗಬೇಕು, ಕತ್ರಿಸಿ ಹಾಕ್ಬಿಡ್ತಾನೆ ಬಿಡುದ ಅವನು. ಮಾಡ್ತಾನ ಮಾಡ್ತಾನ ಅವಳ್ಗ. ನಡೀರಿ, ಸುಬ್ಬಕ್ಕನ ಸುಬ್ಬಯ್ಯನ ಮನೆ ತಕೋವಂತೆ ಫಸ್ಟ್, ಆಮ್ಯಾಗ ಅವ್ರಿಗೆಲ್ಲ ಐತಿ ನಡಿ.
ಇವತ್ತು ನಮ್ಮ ಮನ್ಯಾಗ ಅವ್ರ ಏನಾನೆ ಬರ್ಬೇಕು ಕಪ್ಪ. ಹ್ಞೂ, ಯಾವುದೇ ಕಣಕ್ಕೂ ಮದುವೆ ಮಾಡ್ಕೊಂಡ್ರು ನಾ ಸಹಿಸಕ್ಕಿಲ್ಲ. ಓ ಜೈಲಕ್ಕೆ ಹೋದ್ರು ಚಿಂತೆ ಇಲ್ಲ, ಸಾಯಿಸೇ ಹೋಗೋದು. ಹ್ಞೂ, ನಾನು ಹಾಕೊಂಡು ಬಿಡ್ತೀನಿ ಅವ್ರಿಬ್ರು. ನಡಿ ಐತಿ ಒಂಚೂರು. ಓ ಮೊಚ್ಚೆ ತಕೊಂಡು ಕುತ್ರಿಸಿನಿ ಅಂದ್ರೆ ಮುಂಡರು ಇನ್ನೊಂದು ಸಿತ್ತ. ಇಂಥ ಕಾಲೆತ್ ಕೆಲಸ ಮಾಡಬಾರ್ದು. ನನ್ನ ಮಗಳಾರು ಅಲ್ಲಿ ಅವಳಾರು ಅಲ್ಲಿ ಎಂಥ ಕೆಲಸ ಮಾಡ್ಬಿಟ್ಲಲ್ಲಪ್ಪ. ನಾನು ಗೌಡನ ಮನೆಗೆ ಸೊಸೆಯಾಗಿ ಹೋಯ್ತಾಳ ಅವಳು, ಗೌಡನ ಮನೆಗೆ ಇಡ್ತೆ ಹೋಯ್ತಾಳ, ನನಗೆ ರೊಕ್ಕ ಬರುತ್ತೆ ಹಂಗ ಹಿಂಗ ಅಂತ ನಾ ಕನ್ಸ್ಕಟ್ರ ಇಂಥದ ಮಾಡುದು ಇವಳು ನೈಸನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.